ಇವತ್ತೇನ್ ನಮ್ ಬಂಗಾರ ಗಿಂಡಿ ಬಾಳ ಖುಷಿ ಒಳಗೈತಲ್ಲ. ಅಲ್ಲ ಪಾರು, ನೀ ಏನ ಅನ್ನ, ಮಕ್ಕಳು ಮದ್ವಿ ಮಾಡುವಷ್ಟು ವಯಸ್ಸಾದ್ರೂ ನೀನು ಸ್ವೀಟ್ 16 ತರ ಕಾಣಿಸ್ತಿ ನೋಡ.
ಅಯ್ಯ ನಿಮ್ಮ ನಿಮ್ಮ ಯಾ ಸ್ವೀಟ್ ಇಲ್ಲ, 16 ಇಲ್ಲ. ಇವತ್ತ ಊರಿಂದ ಮಗಳು ಬರಾಕತ್ತಾಳ. ಫೋನ್ ಮಾಡಿದ್ಲು, ಯವ್ವ ನೀವು ಕುಂಭಮೇಳಕ್ಕೆ ಹೋಗಿ ಬಂದಿದ್ರಲ್ಲ, ಅದಕ್ಕೆ ಅತ್ತೆಯರು ಹೋಗಿ ಸೀರೆ ಮಾಡಿ ಆರತಿ ಮಾಡಿ ಬಾರ್ವಾ ಅಂತ ಹೇಳಿ ಕಳ್ಸಾಕತ್ಯಾರ, ಬರಾಕತ್ತೀನಿ ಅಂತ ಹೇಳಿ ಫೋನ್ ಹಚ್ಚಿದ್ಲು. ಅಕ್ಕಿ ಹಾದಿನ ಕಾಯಕತ್ತಿದ್ದೆ. ರೀ ನೋಡ್ರಿ, ಇವು ಹೂವು ಅಲ್ಲಿ ಹೋಗಿದ್ವಲ್ಲ ಅಲ್ಲೇ ಮಾರಾಕ್ ತಗೊಂಡೆ. ಇವು ಒಟ್ಟ ಬಾಡಂಗಿಲ್ಲ ಅಂತ ನೋಡ್ರಿ. ಹಂಗ ಹಿಂಗೆಂಗ ಬೆಳ್ಳಗ ಚಂದ ಕಾಣಿಸ್ತಾವಲ್ಲ, ಇವು ಹಂಗ ಇರ್ತಾವಂತ. ಅದಕ್ಕ ನಾನಾ ಸ್ವಲ್ಪ ಜಾಸ್ತಿನ ತಗೊಂಬಂದೇನಿ. ಒಂದು ಕುಂಡ್ಲ ಮಾಡಿ ಆ ಸಂಕದ ಮೇಲೆ ಇಡ್ತೇನೆ ರೀ. ಒಂದಿಷ್ಟು ಮಾಲಿ ಮಾಡಿ ಬಾಗಿಲಿಗೆ ತೋರಣಗತೆ ಹಾಕ್ಬಿಡ್ತೇನೆ. ಯಾವಾಗ್ಲೂ ಬಾಡಂಗಿಲ್ಲ ಅಂತಂದ್ರ ಚಂದ ಕಾಣಿಸ್ತತೆ, ಹಂಗ ನಮ್ಮ ಮನೆಗೆ ಒಳ್ಳೇದಾಕತಿ, ಹೌದಿಲ್ರಿ?
ಸುಜಾತ ಬರಾಕತ್ತಾಳ, ಬಾಳ ಚಲೋ ಆತ್ ಬಿಡು. ಎಷ್ಟೋ ಕೊಂಡ್ ದಿನ ಆಗಿತ್ತು ಮೊಮ್ಮಕ್ಕಳ ಮಕಾನು ನೋಡಿದ್ದಿಲ್ಲ, ಮಗಳ ಮಕಾನು ನೋಡಿದ್ದಿಲ್ಲ. ಯಾಕ ಒಳ್ಳೆ ಅವ್ರ ಅತ್ತಿ ಹೋಗಿ ಬಾ ಅಂತ ಕಳ್ಸಾಕತ್ತಾಳ. ಬರ್ಲಿ ಬರ್ಲಿ. ಮತ್ತ ನಾನು ಹುಡುಗರಿಗೆ ಅಂಗಡಿಗೆ ಹೋಗಿ ಒಂದಿಷ್ಟು ಚಾಕ್ಲೇಟ್, ಕೇಕ್ ಅವನ್ನ ಇವನ್ನ ತಗೊಂಬರ್ತಾನೆ ಅಂತ. ನೀನು ಚಲೋತ್ನಂಗ ಅಡ್ಗಿ ಮಾಡು. ಮಗಳಿಗೆ ಏನ್ ಇಷ್ಟ ಆಕತ್ ನೋಡು, ಅದನ್ನ ಮಾಡ್ಬಿಡು. ಜಲ್ದಿನ ಬರ್ತಾನಿ. ಮತ್ತ ಅಂಗಡಿಯಿಂದ ಏನಾರ ತರ್ಬೇಕನ?
ಅಯ್ಯ ನಾನು ಚಲೋತ್ನಂಗ ಅಡ್ಗಿನ ಮಾಡ್ಬೇಕಂತಂದ್ಯಾರಿ. ಏನ್ ಮಾಡೋದು, ಅಕ್ಕಿ ಬೆಳಿಗ್ಗೆ ಫೋನ್ ಹಚ್ಚಿ ಯವ್ವ ಅತ್ತೆಯರು ಅಡ್ಗಿನ ಕಟ್ಕೊಂಡು ಹೋಗಂತ ಹೇಳ್ಯಾರ. ನಾನು ಮತ್ತು ರೊಟ್ಟಿ ಬುತ್ತಿ ಕರ್ಚಿಕಾಯಿ ಶೇಂಗಾ ಹೋಳಿಗೆ ಕಟ್ಕೊಂಡ್ ಬರಾಕತ್ತೀನಿ, ಏನು ಅಡುಗೆ ಮಾಡಬೇಡ ಅಂತ ಹೇಳ್ಯಾಡ್ರಿ. ಹಿಂಗಾಗಿ ಅದಕ್ಕೆ ಏನು ಅಡುಗೆ ಮಾಡಿಲ್ಲ, ಅಕ್ಕಿ ಹಾದಿನ ಕಾಯ್ಕೊಂತ ಕುಂತಿದ್ದೆ. ಮತ್ತು ನೀವು ಅಂಗಡಿಗೆ ಹೊಂಟನಿ ಅಂತಂತಿರಲ್ಲ, ಹುಡುಗರಿಗೆ ಚಲೋವು ಬಿಸ್ಕಿಟು ಚಾಕ್ಲೇಟ್ ತೊಗೊಂಬರ್ರಿ. ಅವರಪ್ಪ ಅವೆಂತಾವ ದೊಡ್ಡ ದೊಡ್ಡ ಚಾಕ್ಲೇಟ್ ತೊಗೊಂಬಂದು ಕೊಡ್ತಾನಂತ ನೋಡು, ಅಂತಾವ ತೊಗೊಂಬರ್ರಿ. ಮೊಮ್ಮಕ್ಳು ಭಾಳ ಅಪರೂಪಕ್ಕೆ ಬರಾಕತ್ಯಾವು, ಬಿಸ್ಕಿಟು ಚಾಕ್ಲೇಟ್ ಚಲೋ ಚಲೋ ಕೊಟ್ರಾತು. ಹ್ಞೂ ಹೋರಿ, ಜಲ್ದಿನ ಹೋಗಿ ಜಲ್ದಿನ ಬಂದ್ಬಿಡ್ರಿ.
ಅಮ್ಮ ಬಂದ್ವಿ ನಾವು ಊರಿಂದ, ನಿಂಗೇನ್ ತಂದೆ ಹೇಳು ನೋಡೋಣ.
ಅಯ್ಯ ನನ್ನ ಬಂಗಾರ ಕೂಸ, ಎಷ್ಟೋ ಕಂಟಿನ ಆಗಿತ್ತಲ್ಲ ಯಪ್ಪ. ಹೆಂಗ ಆರಾಮದಿರೇ ಯಪ್ಪ? ಅಯ್ಯಯ್ಯ ನೋಡ ಸುಜಾತ, ಬರ್ರಿ ಬರ್ರಿ ಕುಂದರ್ ಬರ್ರಿ ಈ ಕಡೆ. ನೋಡ ಎಷ್ಟು ಜೀವ ಮಾಡ್ತತಿ, ಹಂಗ ನಾನು ಅಂತಂದ್ರೆ ಎಷ್ಟು ಜೀವ ಬಿಡ್ತತಿ. ಎಷ್ಟೋ ಕಣ್ದಿನ ಆಗಿತ್ವ ಯವ್ವ ನನ್ನ ಮೊಮ್ಮಗನ್ ನೋಡ್ಲಾರ್ದಂಗ. ಭಾಳ ಚಲೋ ಆತ್ಲಿವ, ಬಾ ಈ ಕಡೆ ಕುಂದರ್ ಬಾ. ಬಾರ ಬಂಗಾರಿ, ನೀನು ಬಾ ಈ ಕಡೆ.
ಯಮ್ಮ ಯಮ್ಮ ಯಾಕೆ ಅಳ್ತಿ ನೀನು ಹಿಂಗ? ನಾವು ಬಂದೇವಿಲ್ಲ, ಅಲ್ಲಾಕ್ ಹೋಗ್ಬ್ಯಾಡ ಬೇ ಅಮ್ಮ. ಮಮ್ಮಿ ನಿಂಗ ಏನ್ ತಂದಾಳ ಗೊತ್ತ? ಹೊಸ ಹೊಸ ಸೀರೆ ತಗೊಂಬಂದಾಳ.
ಅಳಾಕತ್ತಿದ್ ನೋಡಿ ಅಳ್ಬೇಡ ಅಂತದ್ ನೋಡ. ಎಂತದು ಅಯ್ಯವ್ವ ನನ್ನ ಮೊಮ್ಮಗಳು, ಎಷ್ಟು ಜೀವ ಮಾಡ್ತಾವು. ಬಾರ್ಬಿ ಬಾ ಈ ಕಡೆ ಬಾ ಇಲ್ಲಿ. ತಡಿಯಪ್ಪ, ಅವು ಒಂದ್ ದಿವಸ ನೀರು ಕೊಟ್ಟು ಬರ್ತಾನೆ. ಅಜ್ಜ ನಿಮಗಂತ ಹೇಳಿ ಚಲೋ ಚಲೋ ಚಾಕ್ಲೇಟ್ ತಗೊಂಬರಾಕ ಅಂಗಡಿಗೆ ಹೋಗ್ಯಾನ, ದೊಡ್ಡ ದೊಡ್ಡ ತಗೊಂಬರ್ತಾನ. ಬರ್ರಿ ಬರ್ರಿ ಇಲ್ಲಿ ಕುಂದರ್ ಬರ್ರಿ.
ಅಲ್ಲ ಸುಜಾತ, ನೀ ಬರ್ತಾನೆ ಅಂತ ಹೇಳಿ ನೀನು ರಾತ್ರಿನ ಫೋನ್ ಹಚ್ಚಿಬಿಟ್ಟಿದ್ದಿ ಅಂತಂದ್ರ ಬೆಳಿಗ್ಗೆ ಒಂದೇ ಬಸ್ಗೆ ನಿಮ್ಮಪ್ಪನ ಕಳಿಸ್ಕೊಡ್ತಿದ್ದೆ, ಅವ ಕರ್ಕೊಂಡು ಬರ್ತಿದ್ದ. ಇಂಥ ಗದ್ದಲ ಬಸ್ನ್ಯಾಗ ಅವ್ಯಾಡು ಹುಡುಗರನ್ನ ಕಟ್ಕೊಂಡು ಬ್ಯಾಗ್ ತಗೊಂಡು ಹೆಂಗೆ ಬರ್ತೀಯ ತಾಯಿ ನೀನು? ನನಗಂತೂ ಕಳ್ಳು ಚುರ್ರ ಅಂತದ್ ನೋಡು. ಅಲ್ಲ, ಯಾವಾಗಾರ ಒಮ್ಮೆ ನಿನ್ನ ಗಂಡಗ ಬಿಟ್ಟು ಬರ್ರಿ ಅಂತ ಹೇಳಿ ಕರ್ಯಾಕು ನೀನು ಒಂಥರ ಮಾಡ್ತೀವ. ಏನು ಹೆದರಿ ಹಿಕ್ಕಿ ಹಾಕ್ತಿ ಅನ್ನೋರ್ಗತೆ ಕರ್ಯಾಕ ನಾಯಕ ಅಂತಿದಿ. ನಾವು ನೋಡಾಕತ್ತೇವಲ್ಲ, ಮದುವೆ ಆಗಿ ಇಷ್ಟು ವರ್ಷ ಆತು, ಇವು ಹುಡುಗರು ಇಷ್ಟು ದೊಡ್ಡ ದೊಡ್ಡವಾದವು. ಒಂದು ಸಾರಿನೂ ನಿನ್ನ ಗಂಡ ಬರಾಕವಲ್ಲೆ ಅಂತಾನವ ಯವ್ವ. ಏನು ನಾವೇನು ಮಾಡ್ಬಾರ್ದು ತಪ್ಪೇನಾರ ಮಾಡೇವೇನು? ಅದ ಮದ್ವೆ ಟೈಮ್ನ್ಯಾಗ ಬಂಗಾರ ಕೊಡ್ತೀವಿ ಅಂತ ಅಂದಿದ್ದು, ಆ ಟೈಮ್ನ್ಯಾಗ ಕೊಡೋಕ್ಕಾಗಲಿಲ್ಲ. ಒಂದು 2 ತಿಂಗಳ ಲೇಟಾಗಿ ಕೊಟ್ಟೇವಿ. ಅದನ್ನ ಇನ್ನೂ ಮನಸ್ನಾಗ ಇಟ್ಕೊಂಡು ನಾ ಯಾಕೆ ಬರಲಿ ಅಂತ ಅನ್ನೋ ನಿನ್ನ ಗಂಡ. ಅಲ್ ಬೇವ, ನಿಂಗೆ ಗೊತ್ತಿಲ್ಲದರೆ ಏನೈತಿ? ಹೊಳ್ಳ ಮುಳ್ಳ ಹೇಳ್ಕೊಂತ ಅದನ್ನ ಕುಂದಿರ್ಲೇನ? ಅವ್ರಿಗೂ ಬರಾಕ ಮನಸ್ಸಿತ್ತ. ಈಕೆ ನಮ್ಮ ಮತ್ತೆ ಅದಾಳಲ್ಲ, ಎಲ್ಲಿ ಸುಮ್ಮನೆ ಇರ್ತಾಳ? ನನ್ನ ಜೊತೆಗೆ ಏನಾರ ಊರಿಗೆ ಬಂದ್ಬಿಟ್ರೆ ಮುಗ್ದ ಹೋತು. ತಿಂಗಳಾನ್ ಗಂಟ್ಲೆ ಅದನ್ನ ಕಟ್ಕೊಂತ ಕುಂದಿರ್ತಾಳ. ದುಡಿಯೋ ಟೈಮ್ನ್ಯಾಗ ಹೆಂಡ್ರ ಹಿಂದಿಂದ ಊರು ಊರು ಅಡ್ಡಾಡ್ಕೊಂತ ಕುಂದುರ್ರಿ, ಆಮೇಲೆ ಯಾರು ದುಡ್ಡು ಕೊಡ್ತಾರ ಅಂತ ಹೇಳಿ. ಹಿಂಗಂದು ಮನ್ಯಾಗ ಕದನ ಶುರು ಮಾಡ್ಬಿಡ್ತಾಳ. ಎಲ್ಲಿ ಮನ್ಯಾಗ ಕದನ ಕೇಳ್ಕೊಂತ ಕುಂದ್ರದಾಕತಿ ಅಂತ ಹೇಳಂದು ಇವರು ನೋಡಿಲೆ, ಆಕೆ ಅವ್ವ ಹೋಗಂತ ಹೇಳ್ಯಾಳ, ಸುಮ್ಮನೆ 2 ದಿನ ಹೋಗಿ ಬಂದ್ಬಿಡು ಅಂತ ಹೇಳಂದು ನನ್ನ ಕೈಯಾಗ ರೊಕ್ಕ ಸೀರಿ ಮತ್ತೆ ಅಡಿಗೆ ಮಾಡ್ಕೊಂಡು ಕೊಟ್ಕೊಂಡು ಹೋಗಂತ ಹೇಳಿ ಅಂದು ರೇಷನ್ ಗಿಷನ್ ಎಲ್ಲ ತಂದು ಕೊಟ್ರು. ಸುಮ್ಮನೆ ಮಾಡಿ ಕಟ್ಕೊಂಡ್ ಬಂದನಿ. ಹೊಳ ಮುಳದ್ನ ಏನು ಹೇಳ್ಕೊಂತ ಕುಂದ್ರದು, ಹೋಲ್ ಬಿಡ್ವೆ. ಹ್ಞೂನ್ಲೇ ಸುಜಾತ, ನಿನ್ ಮದ್ವೆ ಮಾಡಿ ಆ ಮನೆ ಕೊಟ್ಟೇವಿ ಕೊಟ್ಟೇವಿ, ಆ ಮುದುಕಿ ಕಿಟಿ ಕಿಟಿ ಇಷ್ಟು ಇದ್ದಿದ್ದ ನೋಡು. ಅಲ್ಲ, ಆ ಮದುವೆ ಆಗಿಂದ ಅವಾಗ ಹಂಗ ಕಿರಿಕಿರಿ ಮಾಡ್ತಿತ್ತಲ್ಲ, ಈಗೂ ಮಾಡ್ತತೆ, ಏನಾರು ಸ್ವಲ್ಪ ಕಮ್ಮಿ ಮಾಡೈತೆ ನೋಡಿಲಿ. ಆ ಮುದುಕಿ ಹಿಂಗ ಕಿಟಿ ಕಿಟಿ ಹಸ್ತ ಅಂತಂದ್ರ ತಲೆ ಹಾಕೊಳಕ್ ಹೋಗ್ಬೇಡ. ಹಂಗ ಮೈ ಮೇಲಿನ ಧೂಳ ಕೊಡೋದಂಗ ಕೊಡುಕೊಂಡು ನೀನಾತು ನಿನ್ ಕೆಲಸ ಆತು ಅಂತ ಹೇಳಿ ಆರಾಮಿದ್ದು ಬಿಡು. ಅದನ್ನ ಬಿಟ್ಟು ಆಕಿ ಕಿಟಿ ಕಿಟಿಗೆ ಮೈ ತಲೆಗೆ ಹಚ್ಕೊಂಡು ನೋಡು, ಯಾ ಬರೀ ಸೊರಿ ಸುಣ್ಣಾಗಿದ್ದಿ. ಎಲ್ಲ ತೆಗೆದು ಒಕ್ಕಟ್ಟು ಚಂದಾಗಿರು. ಹುಡುಗರು ದೊಡ್ಡವಾಗ್ಯಾವೀಗ. ಅವಾಗ ನಿಂಗೆ ಹೆದರಾಕರೆ ಏನೈತಿ? ನೀನಾರ ಹಂಗ ಹೆದರಿ ಹಿಕ್ಕಿ ಹಾಕ್ತೀವ. ಅಲ್ಲಲ್ಲಿ ನನಗೂ ಬೇಜಾರಾಗಂಗಿಲ್ಲ ಸುಜಾತ. ಮತ್ತು ಮಂದಿ ಮಕ್ಕಳೆಲ್ಲಾರು ಅವ್ರವ್ರ ಗಂಡುಗಳ್ನ ಕರ್ಕೊಂಡು ಅಲ್ಲಿ ಅಡ್ಡಾಡ್ತಿರ್ತಾರ. ಅದನ್ನ ನೋಡಿದ್ರೆ ನನ್ನ ಮಗಳು ಅಡ್ಡಾಡ್ಬೇಕು ಅಂತ ನನಗೆ ಅನ್ಸಂಗಿಲ್ಲ ಅನ್ಲಿ. ಅಲ್ಬೇ, ಹುಡ್ರು ದೊಡ್ಡವರಾಗ್ಯಾರ ಅಂತ ಹೇಳಿ ಆಕಿ ಜೊತೆ ಜಗಳ ಮಾಡಕ್ಕಾಕತ್ತೇನ? ಆ ಜಗಳ ನಮ್ಮ ಮೇಲೆ ಪರಿಣಾಮ ಬೀರೋದು. ಆಕಿ ನನಗೇನು ಅನ್ನಂಗಿಲ್ಲ. ಆಮೇಲೆ ನನ್ನ ಗಂಡ ಬರ್ತಾನಲ್ಲ ಆಫೀಸಿಂದ, ಬಂದ ತಕ್ಷಣ ಶುರು ಮಾಡಿಬಿಡ್ತಾಳ. ಅವರು ಪಾಪ ಬೆಳಗ್ಗಿಂದ ಸಂಜೆ ಮಟ್ಟ ಆಫೀಸ್ನ್ಯಾಗ ತಲೆ ಹೊಡ್ಕೊಂಡು ಬಂದಿರ್ತಾರ. ಮತ್ತೆ ಈ ಮನ್ಯಾಗ ಈಕಿದ್ದು ವಟ ವಟ ಹಚ್ಚಿದ್ರೆ ಇದ್ದಿದ್ದಿದ್ದು ನೆಮ್ಮದಿನ ಹಾಳಾಕತಿ ಅಂತ ಹೇಳಂದು ನಾನು ಆ ಮುದುಕಿ ಜೊತೆಗೆ ಎಲ್ಲಿ ಜಗಳ ಮಾಡ್ಕೊಂತ ಕುಂದ್ರಾಕ್ ಹೋಗ್ಲಿ ಅಂತ ಹೇಳಿ ಸುಮ್ಮನಾಗೇನಿ. ನೋಡಿಲಿ, ನಿಂಗೆ ಅನಸತ್ತಿಲ್ಲ ನನ್ನ ಮಗಳು ಅಡ್ಡಾಡ್ಬೇಕಂತ ಹೇಳಿ? ಎಲ್ಲದಕ್ಕೂ ಟೈಮ್ ಬರ್ತದ ಬೇ. ಬಂಗಾರದಂಗ ಹುಡುಗರದಾವು, ಅವ್ನ ಕರ್ಕೊಂಡು ನಾನು ಮುಂದೆ ಅಡ್ಡಾಡ್ತಾನೆ ಅಂತ. ಹೋಗ್ಲಿ ಬಿಡು, ಬೇಜಾರು ಯಾಕೆ ಮಾಡ್ಕೊಂತಿದಿ? ಯವ್ವ, ಯಾವಾಗ ಬರ್ತೈತಿ ಏನವ ಯವ್ವ ಟೈಮ್? ನಾನಿರೋದ್ರಾಗ ಒಟ್ಟ ಎಲ್ಲ ಸರಿಯಾಗಿ ಎಲ್ಲ ಹೆಣ್ಮಕ್ಳಂಗ ನನ್ನ ಮಗಳು ನಕ್ಕೊಂತ ಚಂದಾಗ ಎಲ್ಲ ಕಡೆ ಓಡಾಡ್ಕೊಂತ ಇದ್ರ ಸಾಕು ಯವ್ವ, ಬೇರೆ ಏನು ಬ್ಯಾಡ ನೋಡು. ನಡಿ ನಡಿಯ ಮಗಳ, ಬೆಳಗ್ಗೆ ಎಷ್ಟೊತ್ನ್ಯಾಗ ಚಹಾ ಕುಡ್ದಿದ್ರೇನ? ನಡ್ರಿ ನಡ್ರಿ, ಊಟ ಮಾಡೋಣಂತ. ಯವ್ವ, ಒಂಚೂರ ಅನ್ನಕ್ಕೆ ಇಟ್ಬಿಡ್ಲೆ, ಬಿಸಿಯದ ಮೆತ್ತಗ ಮಾಡಿ ಹುಡುಗರಿಗೆ ಉಣಿಸ್ತಾನೆ. ನೀ ಕಟ್ಕೊಂಬಂದಿದ್ದ ದಾರಿ ಹೋಗಿರ್ತತಿ. ಹ್ಞೂ, ನಡಿ ನಡಿ, ಊಟ ಮಾಡೋಣ ಹೇಳ್ರಿ. ಹಾಯ್ ಫ್ರೆಂಡ್ಸ್, ನಮ್ಮವ್ವ ಇವತ್ತ ಕುಂಭಮೇಳದಿಂದ ವಾಪಸ್ ಬಂದಾಡ್ರಿ. ಅಕ್ಕಿಗಂತ ಹೇಳಿ ನಾನು ಚಲೋದೊಂದು ರೇಷ್ಮೆ ಸೀರೆ ತಗೊಂಡ್ ಬಂದೀನಿ. ಅದ ರೀ, ಕಾಶಿ ಯಾತ್ರೆಗೆ ಹೋಗಿ ಬಂದಾಗ ಅವ್ರಿಗೆ ಸೀರೆ ಮಾಡಿ ಆರತಿ ಮಾಡಿ ಒಳ್ಳೇದಾಗ್ಲಿ ಅಂತ ಹೇಳಿ ಅವ್ರ ಕಡೆಯಿಂದ ಆಶೀರ್ವಾದ ತಗೋತೀವಲ್ಲ, ಅದನ್ನ ಮಾಡಕ ನಾ ಬಂದೇನಿ. ಸಂಜೆ ಕಡೆ ಆರತಿ ಫಂಕ್ಷನ್ ಇಟ್ಕೊಂಡೇವಿ, ನೀವು ಬಂದ್ಬಿಡ್ರಿ. ಹಂಗ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಗೆ ಸಪೋರ್ಟ್ ಮಾಡ್ಕೊಂತ ಇರ್ರಿ. ಧನ್ಯವಾದಗಳೊಂದಿಗೆ Crazy Cartoon Comedy YouTube channel.
Subscribe now.